ಮ್ಯಾಲಿಂದ ಮ್ಯಾಲ ರಾಯಣ್ಣ ಪಾಳೆ ಕೊಡಾಕಿಲ್ಲಂತಾರೋ ಈಗ.
ರಾಯಣ್ಣ ಪಾಳೆ ಕೊಡಾಕಿಲ್ಲಂತಾರೋ ಈಗ.
ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ ಈ ಊರ.
ಪಾಳೆ ಕೊಡದಂಗ ಸರ್ಕಾರಿ ನೌಕರಿ ಮಾಡದಂಗ
ಸರ್ಕಾರಿ ನೌಕರಿ ಮಾಡದಂಗ ಕಿತ್ತೂರು ಹುಲಿ, ಕಿತ್ತೂರು ಹುಲಿ ಬಂದೈತಂತಾರೋ ಸಂಗೊಳ್ಳಿ ಊರ.
ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರ.
ಕುಟಿ ಬರದಾನ ಕುಲಕರ್ಣಿ ಮನಸ್ಸಿಗೆ ಬರದಾನ ಕುಲಕರ್ಣಿ ಮನಸ್ಸಿಗೆ ಬರದಾನ.
ಹುಲಿಯು ಹುಟ್ಟಿತ್ತು ಕಿತ್ತೂರ ನಾಡಾಗ.
ಕಲ್ಲ ಏರಿಸಿ ಪಾಳೆ ಕೊಡಬೇಕಿನ್ನ ಮ್ಯಾಲ.
ಲಂಚವ ನೀಡತರಸಿ ತುಪ್ಪದ ಮ್ಯಾಲ. ಕಲ್ಲ ಏರಿಸಿ ಪಾಳೆ.
ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ಸರ್ಕಾರ ಏನೋ ಒಂದು ನಿರ್ಣಯವನ್ನ ವಕ್ಫ್ ಕಮಿಟಿ ಬಗ್ಗೆ ತೆಗೆದುಕೊಂಡಿತ್ತು. ಆ ನಿರ್ಣಯದ ವಿರುದ್ಧವಾಗಿ ಇಡೀ ಕರ್ನಾಟಕದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲಾ ಜಿಲ್ಲಾ ಘಟಕಗಳಲ್ಲಿ, ನಮ್ಮ ಸಂಘಟನಾತ್ಮಕ 39 ಜಿಲ್ಲಾ ಘಟಕಗಳಲ್ಲಿ ಇವತ್ತು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಮ್ಮೆಲ್ಲ ಕಾರ್ಯಕರ್ತರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಶಾಸಕರು ಇತ್ಯಾದಿ ಪ್ರಮುಖರು ಕೂಡ ಭಾಗವಹಿಸಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಯಾವ ರೀತಿಯಾಗಿ ಲವ್ ಜಿಹಾದ್ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಇತ್ತು, ಅದನ್ನು ಇವತ್ತು ಲ್ಯಾಂಡ್ ಜಿಹಾದ್ ಆಗಿ ಮಾರ್ಪಾಡು ಮಾಡತಕ್ಕಂಥ ಸನ್ನಿವೇಶವನ್ನ ಜಮೀರ್ ಅಹಮದ್ ಖಾನ್ ಅವರು ಕರ್ನಾಟಕದಲ್ಲಿ ಮಾಡಿಕೊಟ್ಟಿದ್ದಾರೆ. ರಾಜ್ಯದ ಕಮಿಟಿಯನ್ನ ಮಾಡಿ ಅಧ್ಯಕ್ಷರು ಘೋಷಣೆ ಮಾಡಿದ್ಮೇಲೆ ನಾವು ಬಿಜಾಪುರ ಜಿಲ್ಲೆಗೆ ಹೋಗಿ ನಾವು ಎಲ್ಲಾ ಯಾರ್ಯಾರು ಸಮಸ್ಯೆಗೊಳಗಾಗಿದ್ರು ಅವ್ರ ಭೇಟಿಯಾಗಿ ನಾವು ಮಾತಾಡಿದಾಗ ಗೊತ್ತಾಗಿದ್ದು, ಸುಮಾರು 14,000 ಎಕರೆನೆ ಒಂದೇ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ವಕ್ಫ್ಗೆ ಪರಿವರ್ತನೆ ಆಗ್ತೈತೆ ಅನ್ನುವಂಥದ್ದು ಗೊತ್ತಾಗಿದ್ದಂತ ಸಂಗತಿಯನ್ನು ನಾವು ಬಿಚ್ಚಿಟ್ಟಾಗ, ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಗೊತ್ತಾಯ್ತು, ಇದು ಬಹುದೊಡ್ಡದಾದಂತಹ ಹಗರಣ ಇನ್ನೊಂದು ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಎಚ್ಚೆತ್ಕೊಂಡು ಇವತ್ತು ಸರ್ಕಾರ ಮತ್ತೆ ಯೂ ಟರ್ನ್ ತೆಗೆದುಕೊಂಡ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದು ನಾವು ಗೆಜೆಟ್ ನೋಟಿಫಿಕೇಶನ್ ಮಾಡ್ತೇವೆ ಅನ್ನುವಂಥದ್ದನ್ನ. ಆದ್ರೆ ಇನ್ನೂವರೆಗೂ ಕಾಲಮ್ ನಂಬರ್ 9 ಮತ್ತು ಕಾಲಮ್ ನಂಬರ್ 11ರಲ್ಲಿ ಅನೇಕ ಆಸ್ತಿಗಳು ವಕ್ಫ್ ಹೆಸರಿನಲ್ಲೇ ಇದ್ದಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಮನಗಂಡಿದೆ. ಹೀಗಾಗಿ ಈ ಹೋರಾಟವನ್ನು ನಾವು ನಿರಂತರವಾಗಿ ಹೋರಾಟ ಮಾಡ್ತೇವೆ. ಎಲ್ಲಿವರೆಗೂ ಕೂಡ ಕಾಲಮ್ ನಂಬರ್ ಪಹಣಿಯಲ್ಲಿ ಉತ್ತಾರದಲ್ಲಿ 9 ಮತ್ತು 11 ಕಾಲಮ್ನಿಂದ ವಕ್ಫ್ ಅಂತಂದು ಹೋಗಲ್ಲ, ಅಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೇವೆ. ಬರ್ತಕ್ಕಂಥ ಡಿಸೆಂಬರ್ 9ರಿಂದ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಈ ವಕ್ಫ್ ಆಸ್ತಿ ಇರ್ಲಿ, ಮೂಡ ಹಗರಣ ಇರ್ಲಿ, ವಾಲ್ಮೀಕಿ ಹಗರಣ ಇರ್ಲಿ, ಈ ಮೂರುದ್ರ ಬಗ್ಗೆ ಕೂಡ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ.
ಸರ್, ಈಗ.